ಮಂಗಳ ವಾಯುಕುಮಾರಗೆ ಜಯ ಮಂಗಳ ರಘುರಾಮ ಸೇವಕಗೆ. ಮಂಗಳ ವಾಯುಕುಮಾರಗೆ ಜಯ ಮಂಗಳ ರಘುರಾಮ ಸೇವಕಗೆ. ಅಂಜನಿ ಗರ್ಭ ಸಂಜಾತಗೆ ಮಂಗಳ, ರಂಜಿತ ದಿವ್ಯ ಮೂರ್ತಿಗೆ ಮಂಗಳ. ಅಂಜನಿ ಗರ್ಭ ಸಂಜಾತಗೆ ಮಂಗಳ, ರಂಜಿತ ದಿವ್ಯ ಮೂರ್ತಿಗೆ ಮಂಗಳ. ಮಂಜುಳ ಕೀರ್ತಿ ಮಹಾತ್ಮಗೆ ಮಂಗಳ, ಮಂಜುಳ ಕೀರ್ತಿ ಮಹಾತ್ಮಗೆ ಮಂಗಳ. ಸಂಜೀವರಾಯಗೆ ಮಂಗಳ, ಸಂಜೀವರಾಯಗೆ ಮಂಗಳ. ಮಂಗಳ ವಾಯುಕುಮಾರಗೆ ಜಯ ಮಂಗಳ ರಘುರಾಮ ಸೇವಕಗೆ. ಮಂಗಳ ವಾಯುಕುಮಾರಗೆ ಜಯ ಮಂಗಳ ರಘುರಾಮ ಸೇವಕಗೆ. ಧನುಜನಿಕರ ಸಂಹಾರಗೆ ಮಂಗಳ, ಜಾನಕಿ ಶೋಕ ವಿನಾಶಗೆ ಮಂಗಳ. ಧನುಜನಿಕರ ಸಂಹಾರಗೆ ಮಂಗಳ, ಜಾನಕಿ ಶೋಕ ವಿನಾಶಗೆ ಮಂಗಳ. ವನದಿಯ ವಿರೋಧಿಗೆ ಮಂಗಳ, ವನದಿಯ ವಿರೋಧಿಗೆ ಮಂಗಳ. ಜಯ ಹನುಮ ವಿಲಾಸಗೆ ಮಂಗಳ, ಜಯ ಹನುಮ ವಿಲಾಸಗೆ ಮಂಗಳ. ಮಂಗಳ ವಾಯುಕುಮಾರಗೆ ಜಯ ಮಂಗಳ ರಘುರಾಮ ಸೇವಕಗೆ. ಮಂಗಳ ವಾಯುಕುಮಾರಗೆ ಜಯ ಮಂಗಳ ರಘುರಾಮ ಸೇವಕಗೆ. ಸೇತುವೆ ಗಟ್ಟಿ ದಾತಗೆ ಮಂಗಳ, ಸೀತೆಯ ತಂದ ಬಂಟಗೆ ಮಂಗಳ. ಸೇತುವೆ ಗಟ್ಟಿ ದಾತಗೆ ಮಂಗಳ, ಸೀತೆಯ ತಂದ ಬಂಟಗೆ ಮಂಗಳ. ಖ್ಯಾತ ಪುರಂದರ ವಿಠಲನ ಕರುಣೆಗೆ, ಖ್ಯಾತ ಪುರಂದರ ವಿಠಲನ ಕರುಣೆಗೆ. ಪಾತ್ರನಾದ ಬಕುತಗೆ ಮಂಗಳ, ಪಾತ್ರನಾದ ಬಕುತಗೆ ಮಂಗಳ. ಮಂಗಳ ವಾಯುಕುಮಾರಗೆ ಜಯ ಮಂಗಳ ರಘುರಾಮ ಸೇವಕಗೆ. ಮಂಗಳ ವಾಯುಕುಮಾರಗೆ ಜಯ ಮಂಗಳ ರಘುರಾಮ ಸೇವಕಗೆ. ಹರೇ ಶ್ರೀನಿವಾಸ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾಂ ಅಜಾಡ್ಯಂ ವಾಕ್ಪಟತ್ವಂಚ ಹನುಮಾನ್ ಸ್ಮರಣಾತ್ ಭವೇತ್. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ಕಾರ್ಯಸಾಧಕಃ.